ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್ ಅಂತ ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಹಾರ್ದಿಕ ಸ್ವಾಗತ, ಆತ್ಮೀಯ ಸ್ವಾಗತ. ಎಲ್ಲರೂ ಇವತ್ತು ಸಡಗರ ಸಂಭ್ರಮದಿಂದ ದಸರಾ ಹಬ್ಬ ಆಚರಣೆ ಮಾಡ್ತಾ ಇರ್ಬೋದು. ನಿಮಗೆಲ್ಲರಿಗೂ ತಾಯಿ ಚಾಮುಂಡೇಶ್ವರಿ, ತಾಯಿ ಭುವನೇಶ್ವರಿ ಎಲ್ಲರಿಗೂ ಸಕಲ ಸೌಲಭ್ಯ, ಸುಖ, ಶಾಂತಿ, ನೆಮ್ಮದಿ ಕೊಡಲೆಂದು ನಾನು ನಂಬರ್ ಒನ್ ಚಾನಲ್ ಮುಖಾಂತರ, ನಮ್ಮ ನಂಬರ್ ಒನ್ ಚಾನಲ್ ಕ್ಯಾಮ್ರಾಮ್ಯಾನ್, ನಮ್ಮ ನಂಬರ್ ಒನ್ ಚಾನಲ್ ಸಹೋದ್ಯೋಗಿಗಳ ಮುಖಾಂತರ, ನಮ್ಮ ಎಲ್ಲ ಸಿಬ್ಬಂದಿ ವರ್ಗದ ಮುಖಾಂತರ ನಿಮಗೆಲ್ಲರಿಗೂ ದಸರಾ ಹಬ್ಬದ ವಿಜಯದಶಮಿಯ ಹಾರ್ದಿಕ ಶುಭಾಶಯಗಳು. ಇವತ್ತು ಒಂದು ಮಹತ್ವವಾದ ಚಿಕ್ಕ ಸುದ್ದಿ ಏನಂದರೆ ನೋಡಿ, ವಂಶ ಪರಂಪರೆಯಿಂದ ನಮ್ಮ ಘಟಪ್ರಭಾದಿಂದ ಪಾಲಿಕೆಯ ಮುಖಾಂತರ ಕೆಲವು ಗಣ್ಯ ನಾಗರಿಕರು, ಹಿರಿಯರು ಅವರ ಬೀದಿಯದಿಂದ ಹೋಗ್ತಾ ಇರುವ ಮೆರವಣಿಗೆಯ ಮುಖಾಂತರ ನೋಡುವ ದೃಶ್ಯ ಇವತ್ತು ನೀವು ನನ್ನ ದೃಶ್ಯ ಮಾಧ್ಯಮದಲ್ಲಿ ನೋಡಬಹುದು. ಈ ಪರಂಪರೆ ಎಷ್ಟೋ ಪುರಾತನ ಕಾಲದಿಂದ ಬಂದಂಥ ಪದ್ಧತಿ. ಈ ಪದ್ಧತಿಯಿಂದ ಆ ಬನ್ನಿ ತರೋದು ಒಂದು ಎಷ್ಟೊಂದು ಸಡಗರ ಸಂಭ್ರಮದಿಂದ, ವಿಜೃಂಭಣೆಯಿಂದ ಇವತ್ತು ಘಟಪ್ರಭಾದಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಅದು ವಂಶ ಪರಂಪರೆಯಿಂದ ಬಂದಂಥ ಪುಣ್ಯಾತ್ಮರ ಲಕ್ಷಣ, ಪುಣ್ಯಭೂಮಿ, ಕರ್ಮಭೂಮಿ ಇದು. ಎಲ್ಲರಿಗೂ ಆ ತಾಯಿ ಭುವನೇಶ್ವರಿ, ಈ ಚಾಮುಂಡೇಶ್ವರಿ ಎಲ್ಲರಿಗೂ ಸುಖ, ಸಮೃದ್ಧಿ, ಸಂ ಸಂಪತ್ತು ಕೊಡಲಿ, ಮತ್ತು ಅದರ ಜೊತೆಗೆ ವಿದ್ಯೆಯ ಬಾಳಿನ ಬೆಳಕು ನೀಡಲಿ ಅಂತ ನಾನು ನನ್ನ ಸಹೋದ್ಯೋಗಿಗಳ ಜೊತೆಯಲ್ಲಿ ಎಲ್ಲರ ಜೊತೆ ಕೂಡಿಕೊಂಡು ಇವತ್ತು ನಾನು ನಿಮಗೆ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಎಲ್ಲರೂ ಸುಖವಾಗಿ ಹಬ್ಬ ಮಾಡಿ. ನಾಳೆ ಬಹಳ ಮುಖ್ಯವಾದ, ಪವಿತ್ರವಾದ, ಬಹಳ ಅತ್ಯುತ್ತಮವಾದ ಘಟಪ್ರಭಾದ ಮೂಲ ಸಮಸ್ಯೆ ಯಾವುದಪ್ಪ, ಆ ಸುದ್ದಿಯೊಂದಿಗೆ ನಾಳೆ ಬರ್ತೇನೆ. ನೀವು ಬಹಳ ಕುತೂಹಲದಿಂದ ಕಾಯ್ತಾ ಇರಬೇಕು. ನಾಳೆ ನಿಮಗೆ ನಾನು ಮಹತ್ವವಾದ ಸುದ್ದಿಯೊಂದಿಗೆ ಬರ್ತೇನೆ. ನಮಸ್ಕಾರ.